Namaste ಎಲ್ಲರಿಗೂ, welcome to my channel Awakened tarot with Nikitha. ಇದು ಜನರಲ್ ಕಲೆಕ್ಟಿವ್ ಮತ್ತು ಟೈಮ್ಲೆಸ್ ರೀಡಿಂಗು. ನಿಮ್ಗೆ ಏನು ರೆಸೊನೇಟ್ ಆಗ್ತದಲ್ಲ ಅದನ್ನಷ್ಟು ತೊಗೊಳ್ರಿ. ಹೇಳಿದ ಒಂದು ಪ್ರತಿ ಅಕ್ಷರ ನಿಮ್ಗೆ ಅನ್ಕೋಬೇಡ್ರಿ. ಬಟ್ ಲಾಸ್ಟ್ ಮಟನ್ ನೋಡ್ರಿ, ಏನಾದರೂ ಒಂದು ಮೆಸೇಜ್ ನಿಮ್ಗೆ ಸಿಕ್ಕೇ ಸಿಗುತ್ತದೆ. ಓಕೆ, ಇವತ್ತಿನ ಟಾಪಿಕ್ ಅಂದ್ರೆ ನಿಮ್ಮ ವ್ಯಕ್ತಿ ಅವರ ಮನಸ್ಸಿನಿಂದ ನಿಮಗೆ ಏನು ಯೋಚನೆ ಮಾಡ್ತಿದ್ದಾರೆ. ಮನಸ್ಸಿನಿಂದ, ಬುದ್ಧಿಯಿಂದ ಅಲ್ಲ. ಮನಸ್ಸಿನಿಂದ ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ. ಹಾರ್ಟ್, ಅವ್ರ ಹಾರ್ಟ್ ನಿಮ್ಮ ಬಗ್ಗೆ ಏನು ಹೇಳ್ತದೆ. ಅವ್ರ ಹತ್ರದಾರ ದೂರದಾರ ಅದೆಲ್ಲ ಎಲ್ಲೇ ಇದ್ರೂ ಒಬ್ರ ಬಗ್ಗೆ ನಾವು ಯೋಚನೆ ಮಾಡ್ತೀವಿ ಅನ್ನೋದು ಒಂದು ಏನೋ ಒಂದು ಫೀಲಿಂಗ್ ಇರ್ತದಲ್ಲ ಅಲ್ಲಿ. ಸೊ ಮನಸ್ಸಿನಿಂದ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ನೋಡೋಣ. We are the world, moment to moment, the lovers, thunderbolt. See, ಎರಡು ಮೇಜರ್ ಅರ್ಕನ ಬಂದವು, ಎರಡು ಪೆಂಟಕಲ್ ಎನರ್ಜಿ ಬಂದವು. ಸಿ, ಇಷ್ಟು ದಿನ ನಿಮ್ದು ಮೋಸ್ಟ್ಲಿ ನಿಮ್ದು ರಿಲೇಷನ್ಶಿಪ್ ಇತ್ತಲ್ಲ, ಅವ್ರ ಮನಸ್ಸಿಂದ ಹೆಂಗಿತ್ತಂತಂದ್ರೆ on and off, on and off ಇತ್ತು. ಒಂದು ಸ್ವಲ್ಪ ದಿನ ಮಾತಾಡೋದು, ಒಂದು ಸ್ವಲ್ಪ ದಿನ ಬಿಡೋದು, ಒಂದು ದಿವಸ ಮಾತಾಡೋದು, ಮತ್ತು ನೀವು ವೇಟ್ ಮಾಡ್ಕೊಂಡು ಕುಂದ್ರೋದು. ಸೈಲೆನ್ಸ್ ಝೋನಿಗೆ ಇರ್ತಿತ್ತು. ಹೇಳಿದ್ನಲ್ಲ, ಒಂದು 4 ದಿನ ಮಾತಾಡ್ತೀರಿ, ಆಮೇಲೆ ಫುಲ್ ಸೈಲೆಂಟ್. ಮತ್ತು ಒಂದು 4 ದಿನ ಬಿಟ್ಮೇಲೆ ಮತ್ತೆ ಮಾತಾಡೋದು, ಒಂದು ಇನ್ನೂ ದೊಡ್ಡ ಏನೋ ಕ್ರಿಯೇಟ್ ಮಾಡೋಕೆ ಹೊಂಟೆ ಇದ್ರೊಳಗೆ ಅನ್ನಂಗೆ ಮತ್ತೆ ಸೈಲೆಂಟ್ ಝೋನ್ ಆಗೋದು. ಖುಷಿ ಇರೋದು, ಮತ್ತೆ ಸೈಲೆಂಟ್. ಸಿ, ಯಾವಾಗ ಬರಕತ್ತಾವ ಕಾರಣ. ಓಕೆ, ನಿಮ್ಮ ಫ್ರೆಂಡ್ಶಿಪ್ ನಾವು ಹೆಂಗೆ ಎಷ್ಟು ಚೆನ್ನಾಗಿ ಫ್ರೆಂಡ್ಶಿಪ್ ಇದ್ವಿ ಅಂತ ಅವ್ರಿಗೆ ಮನಸ್ಸಿಂದ ಯೋಚನೆ ಮಾಡ್ತಿದ್ದಾರೆ. ಓಕೆ, ಈ we are the world, ನಾವು ಹೆಂಗೆ ಒಂದು ಜಗತ್ತಿದ್ದಂಗೆ ಇದ್ವಲ್ಲ, ಜಗತ್ತಿದ್ದಂಗೆ ಇದ್ವಿ, ದೂರ ಇದ್ರಿ ಅಂದ್ರೆ ಇದ್ವಿ, ಈಗ ಜೊತೆಗೆ ಅದೇವಿ ಅಂತಂದ್ರೆ ಅದೇವಿ ಅಂತಲೇ ವಿಚಾರ ಮಾಡ್ತಾರೆ. ನಿಮ್ಮ ಜೋಡಿ ಒಂದು ಟ್ರಾವೆಲಿಂಗ್ ಮಾಡ್ಬೇಕಂತ ವಿಚಾರ ಮಾಡ್ತಿದ್ದಾರೆ. ಅವ್ರ ಮನಸ್ಸಿಂದ ಅನ್ನಿಸ್ತಾ ಇದೆ, ನಿಮ್ಮನ್ನು ಕರ್ಕೊಂಡು ಒಂದು ವರ್ಲ್ಡ್ ಟೂರ್ಗೆ ಹೋಗ್ಬರೋಣ ನಾನು. ಮೇಡಮ್ ಮ್ಯಾಮ್ ಒಂದು ವರ್ಲ್ಡ್ ಟೂರ್ಗೆಲ್ಲ ಹೋಗೋಷ್ಟು ನಮ್ಮ ಕಡೆ ಇಲ್ಲರಿ. ವರ್ಲ್ಡ್ ಟೂರೆಲ್ಲ ನೀವು ಜಗತ್ತು ಹಿಂಗೆ ಸುತ್ತ ಬರ್ರಿ, ನಿಮ್ಗೆ ಎಲ್ಲಿ ಬೇಕಲ್ಲಿ ಅದೇ ವರ್ಲ್ಡ್ ಹಾಕೋದು ನಿಮ್ಗೆ. ಓಕೆ, ಖುಷಿ ಇಂದ ಒಬ್ರು ನಮ್ಮ ಜೊತೆಗಿರೋ ವ್ಯಕ್ತಿ ಜೊತೆಗೆ ಎಲ್ಲಿ ಓಡಾಡಿ ಬಂದ್ರೂ, ಇಲ್ಲೇ ನಮ್ಮೂರಾಗಿಂದ ಒಂದು ಮಾರ್ಕೆಟ್ ಒಳಗೆ ಅಡ್ಡಾಡಿ ಬಂದ್ರೆ ಜಗತ್ತೇ ಅದು. Happiness is important, how you feel is important. We are the world ಅಂತ ವಿಚಾರ ಮಾಡ್ತಿದ್ದಾರೆ ಅವರು. ಹಾಂ, ಪ್ರತಿಯೊಂದು ಹೆಜ್ಜೆನೂ ನಾವು ಪ್ರೀತಿಯಿಂದ ಅದನ್ನು ಕಟ್ಟೋಣ, ಪ್ರತಿಯೊಂದು ಹೆಜ್ಜೆನೂ ಒಂದು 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 ಮೂಮೆಂಟ್ ಕ್ರಿಯೇಟ್ ಮಾಡೋಣ, ಅದೊಂದು ಮೆಮೊರಿ ಕ್ರಿಯೇಟ್ ಮಾಡೋಣ. ಎಷ್ಟು ನಮ್ದು ಜೀವನದೊಳಗೆ ಅಂದ್ರೆ ನಮ್ಮ ಏನೇ ಕಷ್ಟ ಬರಲಿ ಏನೇ ಬರಲಿ, ನಮ್ಮಿಬ್ಬರು ರಿಲೇಷನ್ಶಿಪ್ ಒಳಗೆ ನಾವಿಬ್ಬರು ಜೊತೆ ಜೊತೆಗಿರಬೇಕು, ನಿಮ್ಮ ಜೊತೆಗಿರಬೇಕು ಅಂತ ಮನಸ್ಸಿಂದ ಫೀಲ್ ಮಾಡ್ತಿದ್ದಾರೆ ಅವರು.
ಕೆಲವೊಬ್ಬರಿಗೆ ಏನಂತೀರಿ, ಈ ರಿಲೇಷನ್ಶಿಪ್ಗೆ ಸ್ವಲ್ಪ ಏನಂತೀರಿ ಹಿಂಗೆ ಕಷ್ಟಗಳು ಬಂದವು, ಕಷ್ಟಗಳು ಅದಾವೆ ನಿಮ್ಗೆ ಈಗ ಸದ್ಯ. ನಿಮ್ಮ ಏನಂತೀರಿ, ನಿಮ್ದು ರಿಲೇಷನ್ಶಿಪ್ ಒಳಗೆ ಸ್ವಲ್ಪ ಬ್ಯಾಲೆನ್ಸಿಂಗ್ ನಡೆದೈತಿ, ಬ್ಯಾಲೆನ್ಸ್ ಮಾಡೋಕೆ ಆಗ್ತಿಲ್ಲ ನಿಮ್ಮ ವ್ಯಕ್ತಿಗೆ. ಹಾಂ, ನಿಮ್ಮ ರಿಲೇಷನ್ಶಿಪ್ ಆಯ್ತು, ಅವ್ರ ವರ್ಕ್ ಪ್ಲೇಸ್ ಆಯ್ತು, ಅಥವಾ ಅವ್ರ ಮನೆ ಆಯ್ತು. ಬಟ್ ಸ್ಟಿಲ್ ನಾನು ನಿನ್ನ ಜೊತೆಗಿಲ್ಲ ಅಂದ್ರೆ ಏನಾಯ್ತು? We can balance, ನಾನು ಬ್ಯಾಲೆನ್ಸ್ ಮಾಡ್ಬೋದು, ನಾ ಮಾಡ್ತೇನೆ, don't worry. ನಾವಿಬ್ರು ಜೊತೆಗಿರೋಣ, ಬೇಕಾದ ಕಷ್ಟ ಬರಲಿ ನಾವು ಎದುರಿಸೋಣ ಅಂತ ಅನ್ನಿಸ್ತಾ ಇದ್ದೆ ಅವ್ರ ಮನಸ್ಸೊಳಗೆ. ಅವ್ರಿಗೆ ಫೀಲ್, ಮನಸ್ಸಿಂದ ಅವ್ರಿಗೆ ಅನ್ನಿಸ್ತಾ ಐತೆ, ಅವ್ರ ಮನಸ್ಸು ಹೇಳ್ತಾ ಐತೆ ಅಂದ್ಕೊಳ್ರಿ ನಿಮಗೆ. ನಾವಿಬ್ರು ಜೊತೆಗಿದ್ವಿ ಅಂದ್ರೆ ಜಗತ್ತನ್ನೇ ಗೆಲ್ಬೋದು, ಅಥವಾ ಎಂಥ ಸಿಚುವೇಶನ್, ಎಂಥ ಕಷ್ಟಕರವಾದಂತಹ ಒಂದು ಕ್ಲಿಷ್ಟವಾದಂತಹ ಒಂದು ಪರಿಸ್ಥಿತಿ ಬಂದರೂ ನಾವು ಎದುರಿಸ್ಬೋದು. ಒಂದು ಕಾರ್ಮಿಕ್ ಕನೆಕ್ಷನ್ ಅನ್ನಿಸ್ತದೆ ಅವರಿಗೆ, ಸೋಲ್ಮೇಟ್ ಏನೇ ಇಲ್ಲ. ಈಗ ಒಬ್ರಿಗೆ, ಕೆಲವೊಬ್ಬರಿಗೆ ಕಾರ್ಮಿಕ್ ಕನೆಕ್ಷನ್ ಅನಿಸ್ತೈತಿ, ಒಬ್ರಿಗೆ ಸೋಲ್ಮೇಟ್ ಅನ್ನಿಸ್ತೈತಿ. ಇಲ್ಲ, ಫಸ್ಟಿಗೆ ಅವ್ರಿಗೆ ಕಾರ್ಮಿಕ್ ಅನಿಸಿರ್ಬೋದು, ಏನೋ ಅಚಾನಕ್ ಭೇಟಿ ಆದ್ವಿ, ಅಚಾನಕ್ ಏನೋ ಆತು. ಸ್ಟಾರ್ಟಿಂಗ್ ನೀವು ಭೇಟಿ ಆದಾಗ, ನೀವು ಮಾತಾಡ್ಕೊತ ಹೋದಾಗ ಏನೋ ಹಿಂಗೆ ಬಂದ್ರೆ ಬಿಡಪ್ಪ, ಎಲ್ಲರೂ ಹಿಂಗೆ ಬರ್ತಾರಲ್ಲ, ಒಂದು ಫ್ರೆಂಡ್ಶಿಪ್ ಸ್ಟಾರ್ಟ್ ಆತು, ಹಿಂಗೆ ಬಂತು ಅನ್ಕೋಬೋದು. ಬಟ್ ಬರ್ತಾ ಬರ್ತಾ ಏನಾಗ್ತದೆ, ಇವು ಇವು ನಿಮ್ಗೆ ನಿಮ್ಮ ಬಗ್ಗೆ ಅವರು ಸೋಲ್ಮೇಟ್ ಒಂಥರ ಆ ರೀತಿ ಫೀಲ್ ಮಾಡೋಕೆ ಸ್ಟಾರ್ಟ್ ಮಾಡಿರಿ. ಈಗ ಕೆಲವೊಂದು ಹರ್ಡಲ್ಸ್ ಅದಾವ ಅನಿಸ್ತದೆ ನಿಮ್ಮ ಜೀವನ, ನಿಮ್ಮ ಇಬ್ಬರು ರಿಲೇಷನ್ಶಿಪ್ ಒಳಗೆ. So we are the world ಏನು ಹೇಳ್ತದೆ ನೋಡೋಣ. ಸೊ ಮೇಜರ್ ಅರ್ಕನ ಎರಡು, this is a major arcana. See here, see here, see here. ನಿಮ್ಗೆ ಎಷ್ಟು ಅಡಿಕ್ಷನ್ ಆಗ್ಯಾರ ಅವರು ನಿಮ್ಗೆ ಅಂದ್ರೆ, ಹಾಂ, ನನ್ನ ನಿನ್ನ ಬಿಟ್ಟಿರಕ್ಕೆ ಆಗ್ತಾ ಇಲ್ಲಲ್ಲ, ನಾನು ಒಂಥರ ಏನಂತೀನಿ, ಚಹಾ ಕುಡಿಯೋ ಚಟ ಐತ್ರಿ ನಮ್ಮ ಅಂತ ಹೇಳ್ತಿರಲ್ಲ ನೀವು. ಚಹಾ ಕುಡಿಯೋರು ನೋಡ್ರಿ, ಹಾಂ, ಅವ್ರಿಗೆ ಯಾವಾಗ ಬೇಕಾದ್ರೆ ಚಹಾ ಕೊಟ್ರು ಕುಡಿತಾರೆ ಅವ್ರು. ಸಮಯ, ಸಂದರ್ಭ, ರಾತ್ರಿ ಹಗಲು ಏನೂ ಬೇಕಾಗಿಲ್ಲ, ಚಹಾ ಕುಡಿಬೇಕು. ಅಬ್ಸರ್ವ್ ಮಾಡ್ಕೊರಿ, ನಿಮ್ಮ ನೀವೇ ಇದ್ರೆ ಚಹಾ ಕುಡಿಯೋದು. ಸಣ್ಣದ ಎಕ್ಸಾಂಪಲ್. ನೀವು ಈ ಊಟ ಆಗೈತ್ರಿ, ಈಗ ಕುಡಿದು ಬಂದೇವ್ರಿ, ಈಗ ಕುಡಿದು ಬಂದೇನ್ರಿ, ಜಸ್ಟ್ ಮನ್ಯಾಗ ಕುಡಿದು ಬಂದ್ರಿ ಎಲ್ಲರೂ ಈ ಒಂದು ಹಾಫ್ ಕಪ್ ಒಂದು ಗುಟಗ ಎಸ್ ರೆಡಿ. ಅದು ಚಟ ಅಂತಾರೆ ಅದಕ್ಕೆ. ಅಷ್ಟು ಅಟ್ಯಾಚ್ಮೆಂಟ್ ಆಗ್ಬಿಟ್ಟು ಅವ್ರು ನಿಮ್ಮ ಜೊತೆಗೆ ಅಷ್ಟು ಅಟ್ಯಾಚ್ಮೆಂಟ್ ಆಗ್ಬಿಟ್ಟಾರ ಅವ್ರು. ಭಾಳ ಪೊಸೆಸಿವ್ನೆಸ್ ಇರ್ಬೇಕು. ನಾನು ನಿನ್ಗೆ ಎಷ್ಟು ಪೊಸೆಸ್ ಆಗ್ಬಿಟ್ಟೆ, ನಾನು ಒಂಥರ ಬಾಂಡೇಜ್ ಆಗ್ಬಿಟ್ಟೆ ನನಗೆ ನಿನ್ಗೆ. ಕೆಲವೊಂದು ಸಲ ನೀ ಮಾಡಿ ಅಂದ್ರೆ ಏನಂತೀನಿ, ನೀನು ಬಿಟ್ಟು ಹೋಗ್ಬೇಕಂದ್ರೆ ನನಗೆ ಭಾಳ ಕಷ್ಟ ಆಗ್ತೈತಿ ಅದು. ಒಂದೊಂದು ಸಲ ಇದು ಈ ರಿಲೇಷನ್ಶಿಪ್ ಏನಪ್ಪ ಎಷ್ಟು ಕಷ್ಟ ಆದಲ್ಲ ಅಂತಲೂ ಅನ್ನಿಸ್ತೈತೆ ನನಗೆ ಅಂತ ಅವ್ರು ಹೇಳ್ತಿದ್ದಾರೆ ನಿಮಗೆ. ಸೆಕ್ಷುವಲ್ ಡ್ರೈವು ಆಗ್ತಾಯಿದೆ ನಿಮ್ಮ ಬಗ್ಗೆ. ಸೆಕ್ಷುವಲಿನ ಅವ್ರು ಥಿಂಕ್ ಮಾಡ್ತಿದಾರೆ, ಫಿಸಿಕಲ್ ಇಂಟಿಮಸಿನ ಅವ್ರಿಗೆ ಬೇಕು ಅನ್ನಿಸ್ತೈತೆ ನಿಮ್ಮ ಜೊತೆಗೆ. ಓಕೆ, ಅಥವಾ ನೀವು ಭಾಳ ಚಂದ ಇರ್ಬೇಕು. ನಿಮ್ದು ಏನೈತ್ರಿ, ಬ್ಯೂಟಿ ಬಗ್ಗೆ ಭಾಳ ಅವರಿಗೆ ಕಾನ್ಷಿಯಸ್ ಐತಿ, ಭಾಳ ಒಂಥರ ನಿಮ್ಮ ಬ್ಯೂಟಿ ಅವ್ರಿಗೆ ಭಾಳ ಸೆಕ್ಸಿ ಅನ್ನಿಸ್ತದೆ ಅಂದ್ಕೊಳ್ರಿ. ಸಿ ಸ್ಟ್ಯಾಂಡಿಂಗ್ ಆಫ್ ಫಿಲಿಪ್ಸ್. ಅವ್ರು ಏನು ನಿಮ್ಮ ಬಗ್ಗೆ ವಿಚಾರ ಮಾಡ್ತಾರಲ್ಲ, ಅದನ್ನ ಒಟ್ಟು ಬಿಟ್ಕೊಡಂಗಿಲ್ಲ ಅವ್ರು. ಹಾಂ, ನಿಮ್ಮ ಬಗ್ಗೆ ಯಾರಾದರೂ ಒಬ್ರು ಕೆಟ್ಟರು ಹೇಳಿದ್ರಂದ್ರೆ ಇಲ್ಲ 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 ಇಲ್ಲ, ಹಂಗಲ್ಲದು ಹಂಗಲ್ಲದು ಮತ್ತೆ ಸರಿ ಮಾಡ್ತಾರೆ. ಯಾಕಂದ್ರೆ ಎಲ್ಲ ಮನುಷ್ಯರ ಮೇಲೆ ಒಬ್ರು ಒಂದು ಕಡೆ ಒಂದೊಂದು ಒಂದೊಂದು ಬ್ಯಾಡಾಗಿದ್ದ ಗುಣ ಇರ್ತಾವಲ್ಲ. We are not perfect, ಹೌದಲ್ಲ? ಹ್ಞೂ. ಇಲ್ಲ ಇಲ್ಲ ಇಲ್ಲ, ಅವ್ರು ಫೈಟಿಂಗ್ ಮಾಡಕ್ಕೆ ನಿಂದಿರ್ತಾರೆ. ನಾನು ನಿನ್ನ ಬಗ್ಗೆ ಅಂದ್ರೆ ಅವ್ರಿಗೆ ಮನಸ್ಸು ಅನ್ನಿಸ್ತೈತಿ, ಯಾರು ನಿನ್ನ ಬಗ್ಗೆ ಏನಾರು ಹೇಳಿಬಿಟ್ರೆ ನಾ ಎಷ್ಟು ಒಂಥರ ಹಿಂಗೆ ನಿಂತು ಬಿಡ್ತೇನಲ್ಲ ಎದುರಿಗೆ, ಹಿಂಗೆ ಡಿಫೆನ್ಸಿವ್ ಮೋಡಿ ಬ ಬ ನಾ ಹೆಂಗೆ ಬರ್ತೇನೆ ಅಂತ ಹಿಂಗೆ ಹೇಳ್ತಿರ್ತಾರೆ ನಿಮ್ಗೆ ಅವ್ರು. ನಿಮ್ಮ ಬಗ್ಗೆ ಯಾರು ಒಂದು ಏನಾದರೂ ಒಂದು ಕೆಟ್ಟದಾಗ ಮಾತಾಡಿದರೆ, ಏ ಅವ್ರು ಚಲೋ ಇಲ್ಲ, ಅವ್ರದ್ದು ನೋಡಿ ಅವ್ರ ಗುಣ ಹಿಂಗದಾವು, ಏನು ಅವ್ರು ಹಿಂಗದಾರ, ಹಾಂ ಇಲ್ಲ ಇಲ್ಲ ಇಲ್ಲ, ಅದನ್ನು ಡಿಫೆನ್ಸ್ ಮಾಡ್ಕೊತಾರ, ಇಲ್ಲಾಂದ್ರೆ ಅದು ಫೈಟಿಂಗ್ ಮಾಡ್ತಾರೆ. ಮತ್ತು ನೀವು ಅವ್ರ ಜೊತೆಗೆ ಏನಾರು ಬಿಟ್ಟು ಹೋಗ್ತಾನೆ, ಏನಾರ ಹಿಂಗೆ ಏನಾರು ಮಾತಾಡಿಲಾಗಿತ್ತಲ್ಲ ಅಂದ್ರೆ, but no, they will come back. ನೀ ನನ್ಗೆ ಹಂಗೆ ಹೋಗ್ಬೇಡ, ಭಾಳ ಅಡಿಕ್ಟ್ ಆಗ್ಬಿಟ್ಟೆ ನಾನು ನಿನ್ಗೆ ಅಂತ ಹೇಳ್ತಾರೆ. ಭಾಳ ಅಟ್ಯಾಚ್ಮೆಂಟ್, ಪೊಸೆಸಿವ್ನೆಸ್ ಒಂದೊಂದು ಸಲ ಏನಾಗ್ತದಂದ್ರೆ, ನಿಮಗೆ ನಿಮ್ಗೆ ಗೊತ್ತಿರ್ಬೋದು, ನಿಮ್ಮ ವ್ಯಕ್ತಿ ಭಾಳ ಪೊಸೆಸಿವ್ ಅದಾರ ನಿಮ್ಮ ಬಗ್ಗೆ. ಪೊಸೆಸಿವ್ ಅಂದ್ರೆ ಹೆಂಗಂದ್ರೆ, ನೀವು ಬೇರೆ ಜೊತೆಗೆ ಮಾತಾಡಿದ್ರೆ ಅವ್ರಿಗೆ ಸೇರಂಗಿಲ್ಲ, ನೀವು ಇನ್ನೊಂದು ಜೊತೆಗೆ ಏನಾರ ನಿಮ್ಮ ಬಿಟ್ಟು ನಿಮ್ಮ ಹಿಂಗೆ ಕಣ್ಬಿಟ್ಟು ಹಿಂಗೆ ಬೇರೆ ಕಡೆ ನೋಡಿದ್ರೂ ಅವ್ರಿಗೆ ಸೇರಂಗಿಲ್ಲ. ಬಟ್ ಇಲ್ಲಿ ಏನೈತಂದ್ರೆ ನಿಮ್ದು ಫಿಸಿಕಲ್ ಅಟ್ರಾಕ್ಷನ್ ಭಾಳ ಅನಿಸ್ತೈತಿ ಇಲ್ಲಿ. ಅವ್ರಿಗೆ ಏನು ನಿಮ್ಗೆ ಹೇಳ್ತದಾರಲ್ಲ ನಿಮ್ಮ ವ್ಯಕ್ತಿ, they are ಹಿಂಗೆ ಹೇಳ್ತೀರಿ ಮಟೀರಿಯಲಿಸ್ಟಿಕ್ ಜೀವನ, ನಿಮ್ಮ ಸೋಲ್ ವೈಸ್ ಹೇಳ್ತಿಲ್ಲ ನಾನು ಇಲ್ಲಿ ಇದಕ್ಕೆ we are the ವರ್ಲ್ಡಿಗೆ ಭಾಳ ಅಂದ್ರೆ ನೀವು ಏನಂತೀರಿ, ನಿಮ್ಮ ಫಿಸಿಕಲ್ ಅಪಿಯರೆನ್ಸ್ ಅವರಿಗೆ ಭಾಳ ಅಂದ್ರೆ ಭಾಳ ಹಿಂಗೆ ಅವ್ರನ್ನ ಹಿಡ್ಕೊಂಡಿರೋದು. ಓಕೆ, ಅದು ಕೆಟ್ಟ ತಪ್ಪು ಅನ್ನಂಗಿಲ್ಲ ನಾನು. ಸೆಕ್ಷುವಲ್ ಫೀಲಿಂಗ್ ಭಾಳ ಐತೆ ನಿಮ್ಮ ಬಗ್ಗೆ. ನಾವು ಈಗ ಅನಿಸ್ತಾ ಇದ್ದೇವೆ ನಿಮ್ಗೆ ಹೇಳ್ತದಾರ ಅವ್ರು ನನಗೆ, I am feeling sexual drive about you. Moment to moment ಈಗೇನು ಪರಿಸ್ಥಿತಿ ಐತಲ್ಲ ಅದನ್ನು ಓಕೆ ಬ್ಯಾಲೆನ್ಸ್ ಮಾಡ್ಬೋದು ನಾವು. ಸಿ ಹೋಲ್ಡಿಂಗ್ ಎನರ್ಜಿ, ಹೋಲ್ಡಿಂಗ್ ಎನರ್ಜಿಲಿ. ಹಾಂ, ಪ್ರತಿಯೊಂದು ಮೂಮೆಂಟನ್ನು, ಪ್ರತಿಯೊಂದು ನಾವೇನು ಕಳೆದಿದ್ದ ಕ್ಷಣಗಳನ್ನು ಅಥವಾ ನಮ್ಮಿಬ್ಬರ ನಡುವೆ ಇದ್ದಿದ್ದಂಥ ಒಂದು ಕ್ಷಣಗಳಿರ್ಬೋದು, ಏನಿರ್ಬೋದು, let us cherish them. ಅದನ್ನು ಒಂದು ಹೋಲ್ಡ್ ಮಾಡಿ ಇಟ್ಕೊತೇನೆ ನಾನು. ಅವ್ರ ಮನಸ್ಸು ಹೇಳ್ತೈತಿ, ನಾ ಪ್ರತಿಯೊಂದು ಆ ಕ್ಷಣನ ಏನು ಕಳೆದೆ ನಿಮ್ಮ ಜೊತೆಗೆ ಎಲ್ಲ ಮಾಡೇನಲ್ಲ, ಅದನ್ನು ನಾನು ಹಿಂಗೆ ಹೋಲ್ಡ್ ಮಾಡಿ ಇಟ್ಕೊಂಡೇನಿ, ನನ್ನ ಮನಸ್ಸೊಳಗೆ ಐತದ, ಅದನ್ನು ಅಷ್ಟು ಈಸಿ ನಾ ಹಿಂಗೆ ಬಿಟ್ಟು ಕೊಡೋಕ್ಕಾಗಲ್ಲ. ಈಗ ನೋಡಿರಿ ವ್ಯಕ್ತಿ ಹೆಂಗೆ ಇಟ್ಕೊಂಡು ಹೆಂಗೆ ಕುಂತಾನ ಅದನ್ನ ಹಂಗೆ.
ಬಟ್ ಈ ವ್ಯಕ್ತಿ ಏನದಾರಲ್ಲ, ನಿಮ್ಮ ಬಗ್ಗೆ ಯಾರ ಬಗ್ಗೆ ನೋಡಕತ್ತಿರಲ್ಲ, they are very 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 jealous. ಅಂದರೆ ಜಲಸ್ ಅಂದ್ರೆ ಏನರ್ಥ, ನೀವು ಇವ್ರನ್ನ ಬಿಟ್ಟು ಬೇರೆ ಕಡೆ ಒಂಚೂರು ಹಿಂಗೆ ಲಕ್ಷ್ಯ ಹೋದ್ರೂ ಅವ್ರು ಸಹಿಸೋಕ್ಕಾಗಲ್ಲ ಅವ್ರ ಕೈಯಿಂದ. ಜಿಪುಣ್ ಶೆಟ್ರ್ ಅಂತಾರಲ್ಲ, ಜಿಪುಣ್ ಶೆಟ್ರ್, ಜಿಪುಣ್ರ ಸಾರಿ, ಹಂಗೆ ಜಿಪುಣ್. ನೀವು ಒಂದು ಚೂರು ಚೂರು ಅವ್ರನ್ನ ಬಿಟ್ಟು ಹಿಂಗೆ ಅಲ್ಲಾಡ್ಸಿರಿ, ಬೇರೆ ಜೊತೆ ಮಾತಾಡಿದ್ರಿ, ಅವ್ರಿಗೆ ಏನೋ ನಿಮ್ಮ ಅಟೆನ್ಷನ್ ಸ್ವಲ್ಪ ಕಮ್ಮಿ ಆಯ್ತು ನಿಮ್ಮ ಕಡೆಯಿಂದ, ಬಟ್ ಅವರು ಭಾಳ ಆಗಲೇ ಸ್ವಲ್ಪ ಏನಂತೀರಿ ರ್ಯಾಶ್ ಆಗ್ಬಿಡ್ತಾರೆ ನಿಮ್ಮ ಜೊತೆಗೆ. ಡೆವಿಲ್ ಅವ್ರೊಳಗಿದ್ದಿದ್ದು ಒಂದು ಡೆವಿಲ್ನ ಹೊರಗೆ ಬಂದ್ಬಿಡ್ತೈತೆ, ದೆವ್ವ ಇರ್ತೈತಲ್ಲ ಅದು ಕ್ಯಾರೆಕ್ಟರ್. ಹಾಂ, ನೀ ನನಗೆ ಹಿಂಗೆ ಮಾಡಿದಿಲ್ಲ ಅದು ಏನೋ ಆಗಲಿ, ಅವ್ರು ಒಟ್ಟು ನಿಮ್ಮನ್ನ ಹಿಂಗೆ ಹೋಲ್ಡಿಂಗ್ ಎನರ್ಜಿ ಒಳಗೆ ಇಟ್ಕೋಬೇಕಂತ ಅವ್ರಿಗೆ ಭಾಳ ಇದದ. They feel it. ಅಂದ್ರೆ ಹಿಂಗೆ ಅವ್ರಿಗೆ ಅನ್ನಿಸ್ತಾ ಇದೆ, ಈಗ ಅವ್ರ ಮನಸ್ಸಿಂದ ಹೇಳ್ತಿದಾರೆ. ಹಾಂ, ನಿಮ್ಮ ಜೊತೆ ಇದ್ರೆ ಅವ್ರಿಗೆ ಸೆಕ್ಯೂರಿಟಿ ಫೀಲಿಂಗ್ ಐತಿ, ನಿಮ್ಮ ಜೊತೆಗಿದ್ರೆ ಐತಿ, ಬಟ್ ಹಾಂ ಅಲ್ಲಿ ನಿಮಗೆ ಹೆಂಗೆ ಅನ್ನಿಸ್ಬೋದು ಅಂತ ಹೇಳಾಕತ್ತೆ ನಾನು ನಿಮ್ಗೆ. ಹಿಂಗೆ ನಿಮ್ಮನ್ನ ಕಟ್ ಹಾಕ್ದಂಗೆ ನಿಮ್ಮ ಒಟ್ಟು ನಿಮ್ಮ ಜೊತೆಗೆ ಇರ್ಬೇಕಂತ ಅವ್ರು ಆ ರೀತಿ ಫೀಲ್ ಆಗ್ತಾಯಿದೆ ಅವ್ರಿಗೆ. ಸಿ, ಈಗ ನೀವಿಲ್ಲ ಅವ್ರ ಜೊತೆಗೆ, ಹಾಂ ನೀವಿಲ್ಲ, ಭಾಳ ಲೋನ್ಲಿ ಫೀಲ್ ಆಗ್ತದೆ. ನೀ ಇಲ್ಲ ಅಂದ್ರೆ ನನಗೆ ಭಾಳ ಒಬ್ಬಂಟಿತನ ಬರ್ತೈತಿ, ನಾ ಇದನ್ನ ಹೆಂಗೆ ಹೊರಗೆ ಬರಲಿ, ನನಗೆ ಒಂಥರ ಪ್ಯಾರಲೈಸ್ ಆದಂಗೆ ಆಗ್ಬಿಡ್ತು, ನನ್ನ ಕೈಕಾಲೆಲ್ಲ ಹಿಂಗೆ ಏನು ಕೆಲಸ ಮಾಡಲ್ಲ ಅಂತಾರಲ್ಲ, ಆ ಟೈಪ್ ಆಗ್ತದೆ ಅಂತ ಅವ್ರಿಗೆ ಭಾವನೆ ಇದೆ. ಮನಸ್ಸಿಂದ ಅನಿಸ್ತದೆ ಅವರಿಗೆ, ನೀನು ಬಿಟ್ಟಿಲ್ಲ ಅಂದರೆ ನನಗೇನೋ ನಾನು ಕಳ್ಕೊಂಡೆ. ಲವರ್ಸ್ ಕಡೆಯಾಗ ಬಂದು ನೋಡೋಣ. ಸಿ, ನನ್ನ ಒಂದು ಮಗುನೂ ಬೇಕಂತ ಕೇಳ್ತಾರೆ ಅನ್ಕೊಂತ ನಿಮ್ಮ ಜೊತೆಗೆ. ಓಕೆ, ಏನಾದರೂ ಏನಂತ್ರಿ, ಭಾಳ ಸ್ಟಾಕಿಂಗ್ ಎನರ್ಜಿ ಒಳಗೆ ಅದಾರ, ನಿಮ್ಮ ಬಗ್ಗೆ ವಿಚಾರ ಮಾಡ್ತಿದಾರೆ ಅವ್ರು. ನೀವು ವಾಟ್ಸಪ್ನಾಗ ಬೇರೆ ಜೊತೆಗೆ ಯಾರ ಜೊತೆಗೆ ಹೋಗಂಗಿಲ್ಲ, ನೀವು ಎಷ್ಟು ಟೈಮಿಗೆ ಆನ್ಲೈನ್ ಇರ್ತೀರಿ. ಹಾಂ, ಅವ್ರಿಗೆ ಈಗ ಅವ್ರಿಗೆ ಭಾವನೆ ಮನಸ್ಸೊಳಗೆ ಅಂತ ಇದೇನಂದ್ರೆ, ನೀ ಎಷ್ಟೊತ್ತು ಆನ್ಲೈನ್ ಇರ್ತೀಯಲ್ಲ, ಆನ್ಲೈನ್ ಇರ್ತಿದ್ದಿ, ನನ್ನ ಜೊತೆಗೆ ಗುಡ್ ನೈಟ್ ಹಾಕ್ತಿದ್ದಿ, ಆದ್ರೆ ನೀ ಆನ್ಲೈನಾಗ ಇರ್ತಿದ್ದಿ. ಆದ್ರೆ ಹೇಳಲ್ಲ ಅವ್ರು ಒಂದೊಂದು ಸಲ ನಿಮ್ಗೆ. ಯಾಕೆ ಭಾಳ ಇಷ್ಟಪಡ್ತಾರಲ್ಲ, ನೀವೇನಾರು ಅಂದ್ಬಿಟ್ರೆ ನಾನು ಬಿಟ್ಟು ಹೋಗ್ಬಿಟ್ರೆ ಅಂತ ಭಯ ಐತಿ, ನೀವೆಲ್ಲನ ಬಿಟ್ಟು ಹೋಗ್ಬಿಟ್ರೆ ಏನಾದರೂ ಮಾಡಿಬಿಟ್ರೆ. ಬಟ್ ಭಾಳ ಸ್ಪೈ ಮಾಡ್ತಾರೆ ನಿಮ್ಮನ್ನ, ಭಾಳ ಅಂದ್ರೆ ಭಾಳ ಸ್ಪೈ ಮಾಡ್ತಾರೆ. ನನಗೆ ಸ್ಪೈ ಅವ್ರು ಹೇಳ್ತಿದ್ದಾರೆ, ಅವ್ರ ಮನಸ್ಸತಿ ನಾನು ಸ್ಪೈ ಮಾಡ್ಬೇಕು, ತಪ್ಪದ ಗೊತ್ತು, ತಪ್ಪು ಮಾಡಬಾರ್ದು ಅನಿಸ್ತೈತಿ, but still I do it. ಯಾಕಂದ್ರೆ because they are very possessive about you. ನಿಮ್ಮ ಬಗ್ಗೆ ಭಾಳ ಅಂದ್ರೆ ಭಾಳ ಅದ ಹಿಂಗೆ ಏನಂತೀರಿ ಅದು ಪೊಸೆಸಿವ್ನಾಗ ಹಿಂಗೆ ಕನ್ನಡದಾಗ ಏನಂತಾರೆ ನಂಗೆ ಗೊತ್ತಿಲ್ಲ. ಭಾಳ ಅಂದ್ರೆ ಅದು ಹಾಗಾಗಿ ನಿಮ್ಮ ಮೇಲೆ ಒಂದೊಂದು ಸಲ ಅನಿಸ್ತೈತಿ, ನೀವು ಎಲ್ಲವ್ರನ್ನ ಬಿಟ್ಟು ಹೋಗ್ಬಿಡ್ತೀರನ, ನೀವೇ ಚೀಟ್ ಮಾಡ್ತೀರನ ಅವ್ರಿಗೆ. ಹಂಗಾಗಿ ಭಾಳ ಸ್ಪೈ ಮಾಡ್ತಾರೆ ಅವ್ರನ್ನ.
ನೀವೇನಾರ ಬಿಟ್ಟು ಹೋದ್ರಿ ಅಂದ್ರೆ ಅವ್ರಿಗೆ ತಡ್ಕೊಳೋ ಶಕ್ತಿ ಇಲ್ಲ. ನೀವು ಆಲ್ರೆಡಿ ಏನಾದ್ರೂ ಇಲ್ಲಿ ನನಗನ್ನಿಸ್ತತಿ ಕೆಲವೊಬ್ರು ಮಾತುಕತೆ ಬಿಟ್ಟಿರಿ, ದೂರ ಅದೀರಿ ಅನ್ನಿಸ್ತತಿ. ಹಾಂ, ದೂರ ಅದೀರಿ ನೀವು ಆಲ್ರೆಡಿ ಈಗಲೇ. ಹಾಂ, ಸೋರ್ಸ್ ಎನರ್ಜಿಸಿ ನನಗೆ ಆ ನೋವು ಬೇಡ, ಹಾಂ, ಬೇಕಾದ ಕಷ್ಟ ಆಗಲಿ, ನಾನು ಹಿಂಗೆ ನನಗೆ ಬೇಕು, ನಾನು ನಿನ್ನ ಪಡ್ಕೊಂಡ ಪಡ್ಕೊತೀನಿ, ನೀ ಇಲ್ಲ ಅಂದ್ರೆ ನನ್ನ ಹಾರ್ಟ್ ಬ್ರೇಕ್ ಆಗ್ತತಿ, ನನಗೆ ರೀಕನ್ಸಿಲೇಷನ್ ಬೇಕು, ನಿನ್ನ ಜೊತೆಗೆ ನೀ ನನ್ನ ಜೊತೆಗೆ ಮಾತಾಡಬೇಕು, ನಂದು ಏನೋ ಆಗಿದ್ರು ನನಗೆ ಕ್ಷಮಿಸು ನೀನು, ನನ್ನ ಈ ಹಾರ್ಟ್ ಬ್ರೇಕಿಂಗ್ ನೀನೇ ಒಂದೇ ಮದ್ದು. ಏನು ಮಾತುಕತೆ ಅದಾವಲ್ಲ ಇದನ್ನು ಮುಗಿಸ್ಬಿಡೋಣ, ಸಾರಿ ಮಾತುಕತೆ ಬಿಟ್ಟಿರಲ್ಲ, ಹಾಂ, ದೂರ ಆಗಿರಲ್ಲ, ಅದನ್ನು ಮುಗಿಸ್ಬಿಡೋಣ. ಇದನ್ನು ಮುಗಿಸಿ ಹೊಸ ಒಂದು ಏನಂತೀರಿ, ಹೊಸ ಬಿಗಿನಿಂಗ್ ಸ್ಟಾರ್ಟ್ ಮಾಡೋಣ. ಲೆಟೆಸ್ಟ್ ನಮ್ದು ಏನು ಜಗಳಗಳದಾವು, ನಮ್ದು ಏನು ಈಗ ದೂರ ಆಗಿರಿ ಥಂಡರ್ ಬೋಲ್ಟ್, ಓಕೆ, ನಮ್ದು ಏನು ಕಷ್ಟ, ನಮ್ದು ಏನು ಮಾತಾಡ್ಕೊಂಡು ನಾವು ದೂರ ದೂರ ಆಗ್ಯಾವಲ್ಲ, ಈಗ ಮಕ ಮಕ ನೋಡ್ಕೊಳ್ಳಾರ್ದಂಗೆ ದೂರ ಆಗೇವಿ. ಹಾಂ, ಹಂಗಿದ್ದಾಗ ಇಲ್ಲ, ಲೆಟಸ್ ಟಾಕ್ it. ನನಗಿದು ನೋವು ತಡ್ಕೊಳಕ್ಕೆ ಆಗ್ತಾಯಿಲ್ಲ, ಅವ್ರಿಗೆ ಮನಸ್ಸು ಭಾಳ ನೋವಾಗಿದೆ, ನನಗೆ ತಡ್ಕೊಳಕ್ಕಾಗಿಲ್ಲ, ಇದನ್ನೇನು ಏನು ಮಾತಾಡ್ಕೊಂಡು ಮುಗಿಸ್ಕೊಂಡು, ಹಾಂ ಪ್ಲೀಸ್ ನನಗೆ ಕ್ಷಮಿಸು. ಮನಸ್ಸು ಹೇಳ್ತಾ ಇದೆ ಅವ್ರದ್ದು, ಮನಸ್ಸು ಅಳ್ತಾ ಇತ್ತು ಮನಸ್ಸು ಅವ್ರದ್ದು. ಏನಾದರೂ ಒಂದು ಮ್ಯಾಜಿಕ್ ಆಗಿಬಿಡ್ಲಲ್ಲ, ಒಂದು ಏನಾದರೂ ಮಿರಾಕಲ್ ಆಗಿಬಿಡಲಿ, ನನ್ನ ಪರ್ಸನ್ ನನಗೆ ವಾಪಸ್ ಬರಲಿ, ಹೊಸ ಬಿಗಿನಿಂಗ್ ಸ್ಟಾರ್ಟ್ ಮಾಡೋಣ, ಆಗಿದ್ದೆಲ್ಲ ಆಗೋತು, ಮುಗೀತು. ಆ ರೀತಿ ಅವರಿಗೆ ಅನ್ನಿಸ್ತಾ ಇದೆ. ಇದು ನಿಮ್ಮ ವ್ಯಕ್ತಿಯ ಮನಸ್ಸಿಂದ ಬರುವಂತಹ ಮಾತುಗಳು, ಮನಸ್ಸಿಂದ ಅವ್ರು ಯೋಚನೆ ಮಾಡ್ತಿರೋದು. ಏನು ಮಾತಾಡ್ಕೊಂಡಿರಿ ನೋಡ್ರಿ, ಕ್ಷಮಿಸೋದು ಬಿಡೋದು ನಿಮಗೆ ಬಿಟ್ಟಿದೆ. ಯಾಕಂದ್ರೆ ಅವ್ರು ಈಗ ನೋವು ತಿಂದಾರಂದ್ರೆ ನಿಮಗೂ ಏನೋ ಒಂದು ನೋವು ಆಗಿರ್ತೈತಿ ಅಂತಲೇ ಅರ್ಥಲ್ಲ. It is left to you. So ನಿಮ್ಮ ವ್ಯಕ್ತಿಯಿಂದ ನಿಮ್ಗೆ ಏನು ಇವು ಬರ್ತಾವೆ ನೋಡೋಣ. Messages from your person. You always know what I think. ಅವ್ರು ಏನು ಯೋಚನೆ ಮಾಡ್ತಾರೆ ನಿಮಗೆ ಗೊತ್ತು. ಅವ್ರು ಇವತ್ತು ಬಂದು ನನಗೆ ಸಾರಿ ಕೇಳೋಣ, ಅವ್ರ ಹಿಂದೆ ಎದಕ್ಕೆ ಸಾರಿ ಕೇಳಕತ್ತಾರ ನಿಮಗೆ ಗೊತ್ತೈತಿ. ಆ ರೀತಿ ಅವ್ರು ಏನು ಹೇಳ್ಬೇಕು, ಏನು ಯೋಚನೆ ಮಾಡ್ತಾರೆ ನಿಮಗೆ ಗೊತ್ತೈತಿ. You travel long distance just to see me. ಅವ್ರನ್ನ ಮಾತಾಡಿಸ್ಬೇಕು, ಅವ್ರನ್ನ ನೋಡ್ಬೇಕಂದ್ರೆ ನೀವು ಎಷ್ಟರ ದೂರ ಇರಲಿ, ಎಷ್ಟರ ಕಷ್ಟ ಇರಲಿ, ಅವ್ರನ್ನ ಬಂದು ಭೇಟಿ ಆಗ್ತೀರಂತ. We are independent individuals, yet when we are together we are inseparable. ನಮ್ಮವೆಲ್ಲ ಏನಂತೀರಿ, ನಮ್ದು ನಾವಿಬ್ಬರು ವ್ಯಕ್ತಿತ್ವಗಳು ಬೇರೆ ಬೇರೆ ಆದ್ರೂ ನಾವಿಬ್ಬರು ಜೊತೆಗಿದ್ರೆ ಒಂದೇ ಅನ್ನಿಸ್ತೀವಿ ಅಂತ ಹೇಳ್ತಿದ್ದಾರೆ.
Your voice sound so sexy when you whisper in my ears. ಇಲ್ಲ, ನಿಮ್ಮ ಬಾಡಿ, ನಿಮ್ಮದು ಒಂದು ಸೆಕ್ಸ್ ಡ್ರೈವ್ ಇರ್ ಕಡೆ ಹೋಗಿ ನೀವು, ಸೊ ನೀವು ಕಿವಿ ಒಳಗೆ ಪಿಸು ಮಾತಾಡಿದ್ರೆ ಅದು ಭಾಳ ಸೆಕ್ಸಿ ಅನಿಸುತ್ತೆ ಅಂದವ್ರಿ. I love the way you run your hands through my hair. ಅವರು ತಲೆ ಕೂದಲೊಳಗೆ ಕೈ ಆಡಿಸಿದ್ರೆ ಭಾಳ ಖುಷಿ, ಅಂದ್ರೆ ಭಾಳ ಇಷ್ಟ ಆಗ್ತದೆ ಅಂತವ್ರಿಗೆ. You are not afraid to be silly with me. ಅವ್ರ ಜೊತೆಗಿದ್ರೆ ನೀವು ಹೆಂಗಿರ್ತಿರಲ್ಲ, ಒಂದು ಹೆಂಗೆ ಬೇಕಾದ್ರೆ ಹಂಗೆ ಇರ್ಬೋದು. ಒಂದು ಮೆಚೂರ್ಡ್ ಹಿಂಗೆ ದೊಡ್ಡವ್ರಿದೆ ನಾನು ಹಿಂಗಿರ್ಬೇಕು, ಇಲ್ಲ ನಾವು ಈಗ ಬೆಳೆದೇನಿ, ದೊಡ್ಡ ವಯಸ್ಸಾಗ ನನಗೆ ಹಿಂಗೆ ಸಿಲ್ಲಿ ಸಿಲ್ಲಿ ನಿಮ್ಗೆ ಹೆಂಗೆ ಬೇಕಾದ್ರೆ ಹಂಗೆ ಇರ್ಬೋದು. ನೋ ವರೀಸ್, ನೀವಿರ್ಬೋದು, ನೀವು ಇರ್ತೀರಂತ ಹಂಗೆ. You put up with my moodiness and all other imperfections. Okay, ಅವ್ರದ್ದು ಏನು ಮೂಡ್ ಇರ್ತೈತೆ, ಅವ್ರದ್ದು ಏನು ಇಂಪರ್ಫೆಕ್ಷನ್ಸ್ ಅದಾವು ಎಲ್ಲನೂ ನೀವು ಅದನ್ನು ಸರಿ ಮಾಡ್ಕೊಂಡು ಅವ್ರ ಜೊತೆಗೆ ಇರ್ತೀರಿ. I like how you share everything with me. ನೀವೆಲ್ಲಾನು ಅವ್ರ ಜೊತೆಗೆ ಶೇರ್ ಮಾಡ್ತೀರಿ. ಎಲ್ಲ ಅಂದರೆ ಎಲ್ಲನೂ ಬಂತು. ಸೊ ಇಲ್ಲೇ ಸೆಕ್ಸ್ ಡ್ರೈವ್ ಬಂದಿತ್ತು. ಈಗ ಹೇಳಿದ್ನಲ್ಲ, physical intimacy is here. No matter how others see you, you make me feel special. ಬೇರೆ ನನ್ನ ಹೆಂಗೆ ನೋಡ್ತಾರ ಬೇಕಾಗಿಲ್ಲ, ನೀನು ಮಾತ್ರ ನನ್ನ ಸ್ಪೆಷಲ್ ಆಗೇ ಟ್ರೀಟ್ ಮಾಡ್ತೀಯ ಅಂತ ಹೇಳ್ತಿದಾರೆ. ಇನ್ನೊಂದು ಇನ್ನೊಂದು ಇನ್ನೊಂದೆರಡು. We are perfect match. ಅವ್ರಿಗೆ ಅನಿಸ್ತೈತಿ ಈಗ we are perfect match. Please ನನ್ನ ಜೊತೆ ಮಾತಾಡ, ನನ್ನ ಹಾರ್ಟ್ ಭಾಳ ಅಂದ್ರೆ ನನಗೆ ಭಾಳ ನೋವು ಆಗ್ತೈತಿ ನೀ ಮಾತಾಡಿಲ್ಲ ಅಂದ್ರೆ. ಹಾಂ, ಜಗಳ ಮಾಡಿ ಏನಾರು ಮಾಡಿ ನನ್ನ ಜೊತೆ ಮಾತಾಡ. If all I ever had was you, that would be enough. ಜೀವನದ ನಿನ್ ಬಿಟ್ಟು ಬೇರೆ ನನಗೆ ಏನೂ ಇಲ್ಲ ಅಂದ್ರೆ ಸಾಕು, it is enough. ನೀ ನನ್ನ ಜೊತೆಗಿದ್ರೆ ನನಗೆಲ್ಲ ಇದ್ದಂಗೆ ಅಂತ ಹೇಳ್ತಿದಾರೆ. So they want to start a new beginning with you. ನೋಡ್ರಿ, ಯಾರಾದ್ರೂ ಹಂಗಿತ್ತಂದ್ರೆ ಅವ್ರ ವ್ಯಕ್ತಿ ನಿಮ್ಮ ಜೊತೆಗೆ ಬಂದ್ರಂದ್ರೆ ವಾಪಸ್ ಅದಕ್ಕೆ ಏನು ಮಾಡ್ತೀರಿ ನೋಡ್ಕೊಡ್ರಿ. We can spend hours doing nothing but talking. ಏನೂ ಮಾಡಲಿಲ್ಲಂಗೆ ಸುಮ್ಮನೆ ಕುತ್ಕೊಂಡು ಮಾತಾಡು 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 ಮಾತಾಡು, ಎಷ್ಟು ಹೊತ್ತಾದ್ರೆ ಮಾತಾಡ್ತೀರಂತ ನೀವು. ಸಾಕು ಅನ್ನಿಸಲ್ಲ. ಲಾಸ್ಟ್ ಕಾರ್ಡ್ ತೆಗಿದ್ದೇನೆ. Zoom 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 ಲಕ್ಕ ಬೂಮ್ ಬೂಮ್ ಅಂದ್ಬಿಡೋಣ. ಇದಕ್ಕೆ ಒಂದ್ಸಲ ಚಲೋ ಕಾರ್ಡ್ ಬರಲಿ ಅಂತ. You can read my innermost thoughts. ಫಸ್ಟಿಗೆ ಏನು ಬಂತ? You always know what I am thinking. ಅವ್ರು ಏನು ಥಿಂಕ್ ಮಾಡ್ತಾರೆ, ಅಲ್ಲಿ ತಲೆಗೆ ಏನು ನಡ್ದೈತೆ ಅವ್ರಿಗೆ ನಿಮ್ಗೆ ಗೊತ್ತಾಗ್ಬಿಟ್ಟೈತೆ. Okay, you can read my innermost thoughts. ಆ ಮನಸ್ಸೊಳಗೆ ಅವ್ರಿಗೆ ಏನಿರ್ತೈತೆ ನಿಮಗೆ ಅಂದ್ರೆ ಈಗ ಗೊತ್ತು ನಿಮ್ಗೆ ಆಲ್ರೆಡಿ. ಅವ್ರಿಗೆ ನೋವು ಅನ್ಭವಿಸ್ತದಾರ, ಅವ್ರು ಇಷ್ಟು ಫೀಲ್ ಮಾಡ್ದಂದ್ರೆ ಆಲ್ರೆಡಿ ನಿಮ್ಗೆ ಗೊತ್ತು.
ಗೊತ್ತದ ನೀವು ಎಷ್ಟು ನೋವಾಗಿರಿ ಅಂತ ಅದ್ರ ನನಗೆ ಅರ್ಥ ಆಗ್ತದಿಲ್ಲ. ಅವ್ರು ಇಷ್ಟೆಲ್ಲ ನೋವಾದ್ರೂ ನೀವು ಸುಮ್ಮನೆ ಅದಿರಿ ಅಂದರೆ because you understand that person so well. ಆದರೂ ಆದರೆ ನೀವು ಅವ್ರಕ್ಕಿಂತ ಡಬಲ್ ನೋವಾಗಿರಿ ಅಂತ ಅಷ್ಟೆ. ಓಕೆ, ಸೊ ಅವ್ರು ನೆಕ್ಸ್ಟ್ ನಿಮ್ಮ ಹತ್ರ ಏನು ಬರ್ತಾರ ಬಿಡ್ತಾರೆ, ಬಂದಾಗ ಅವ್ರಿಗೆ ಎಂಡಪ್ ಮಾಡ್ಬೇಕಂತ ವೇಟ್ ಮಾಡ್ತಿದ್ದಾರೆ. So this is a reading. ಎದಕ್ಕೆ ರೀಡಿಂಗ್ ಇದೆ? ನಿಮ್ಮ ವ್ಯಕ್ತಿಯ ಮನಸ್ಸಿನ ಮಾತುಗಳು ಅಥವಾ ಮನಸ್ಸಿಂದ ನಿಮ್ಗೆ ಏನು ಹೇಳಬೇಕಂತ ಇದ್ರಲ್ಲ ಅದ ಅಂತ ಆ ಭಾವನೆಗಳು ಅಂದ್ಕೊಳ್ರಿ. Okay, thank you for watching. Like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪರ್ಸನಲ್ ರೀಡಿಂಗಿಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. Okay, thank you, have a great day.